ಶರ್ಮಾಜಿ,
ಹೇಳಿ.
ಇವತ್ತಿನ ದಿವಸ ಎಲ್ಲೆಲ್ಲಿ ನೋಡಿದರೂ ದೇವಸ್ಥಾನಗಳ ಮುಂದೆ ಕ್ಯೂ, ಭಕ್ತಾದಿಗಳ ರಶ್. ಯಾಕೆ ಹೀಗೆ ಭಗವಂತನಿಗೆ ದಂಬಾಲು ಬೀಳ್ತಾ ಇದ್ದಾರೋ ನನಗೆ ಗೊತ್ತಿಲ್ಲ.
ಸರಿ,
ಈ ದೇವಸ್ಥಾನಗಳ ಹಿನ್ನೆಲೆ, ಅದು ಯಾಕೆ ಆರಂಭ ಆಯಿತು ಅನ್ನೋದ್ರ ಬಗ್ಗೆ ವೇದದ ಹಿನ್ನೆಲೆಯಲ್ಲಿ ಒಂದಷ್ಟು ಮಾಹಿತಿನ ದಯಮಾಡಿಕೊಡಿ.
ಇವತ್ತು ನಾವೇನು ದೇವಸ್ಥಾನಗಳು ಅಂತ ನೋಡ್ತೀವಿ, ಅದು ಮೊದಲಿಗೆ ಇವತ್ತಿನ ತರಹದ ವಿಗ್ರಹಾರಾಧನೆಯ ಕೇಂದ್ರಗಳು ಆಗಿರಲಿಲ್ಲ. ಅದು ಕಲಾ ಕೇಂದ್ರಗಳಾಗಿದ್ವು, ಸಮುದಾಯ ಭವನಗಳಾಗಿದ್ವು ಮತ್ತು ಯಾಗಶಾಲೆಗಳಾಗಿದ್ವು. ಇದನ್ನು ನಾವು ಸೂಕ್ಷ್ಮ ಗಮನಿಸ್ಕೋಬೇಕು. ಅಂದರೆ ಈ ದೇವಸ್ಥಾನಗಳ ವಾಸ್ತುಶಿಲ್ಪ ಅಂತ ಆರ್ಕಿಟೆಕ್ಚರ್ ಏನಿದೆ, ಇದನ್ನು ನಾವು ಅಧ್ಯಯನ ಮಾಡಿದಾಗ ಈ ಅಂಶ ಸ್ಪಷ್ಟ ಆಗುತ್ತೆ. ಸಾಧಾರಣವಾಗಿ ಇತ್ತೀಚಿನ ದೇವಸ್ಥಾನಗಳು ಬಿಡಿ, ಈ ತುಂಬ ಹಿಂದಿನ ಪುರಾತನವಾದಂಥ ದೇವಸ್ಥಾನಗಳು ಅವುಗಳ ಒಂದು ವಾಸ್ತುಶಿಲ್ಪ ನೋಡಿದಾಗ ಅಲ್ಲಿ ಒಂದು ಯಾಗಶಾಲೆ ಕಡ್ಡಾಯವಾಗಿರ್ತಾ ಇತ್ತು, ಅಲ್ಲಿ ಒಂದು ನವರಂಗ ಶಾಲೆ ಅಂತ ಇರ್ತಾ ಇತ್ತು, ಅಲ್ಲಿ ಒಂದು ಭೋಜನ ಶಾಲೆ ಇರ್ತಾ ಇತ್ತು, ಅಡಿಗೆ ಮನೆ ಇರ್ತಾ ಇತ್ತು, ಅತಿಥಿ ಗೃಹಗಳು ಇರ್ತಾ ಇದ್ವು. ಆಮೇಲೆ ಅಲ್ಲೆಲ್ಲ ಕಡೆನೂ ಒಂದು ಕೊಳ ಇರ್ತಾ ಇತ್ತು, ಒಂದು ಸರೋವರ. It was part of the temple architecture. ಆಮೇಲೆ ಒಂದು ಅಶ್ವಶಾಲೆ ಅಥವಾ ಒಂದು ಗಜಶಾಲೆ ಹೀಗೆಲ್ಲ ಇರ್ತಕ್ಕಂಥದ್ದಿತ್ತು. ಮತ್ತು ಇನ್ನು ಕೆಲವು ಕಡೆ ಸಾಮಾನ್ಯವಾಗಿ ಇವೆಲ್ಲವೂ ಕೂಡ ನದಿ ತೀರದಲ್ಲಿ ನಡೀತಾ ಇದ್ದಂಥ ಇತ್ತು, ಅಥವಾ ಒಂದು ಬೆಟ್ಟದ ಮೇಲೆ ಕಟ್ತಾ ಇರ್ತಕ್ಕಂಥದ್ದಿತ್ತು. This what we generally observe with reference to temple. ಇದನ್ನೆಲ್ಲ ನಾವು ನೋಡಿದಾಗ ಅಲ್ಲಿ ಒಂದು ಯಜ್ಞ ಕಾರ್ಯ ಅಥವಾ ನವರಂಗ ಶಾಲೆ ಎಂದಾಗ ಒಂದು ಕಲಾ ಪ್ರದರ್ಶನಕ್ಕೆ ಅಥವಾ ಒಂದು ವಿಚಾರ ವಿಮರ್ಶೆ, ಚರ್ಚಾಗೋಷ್ಠಿ, ಜ್ಞಾನಸತ್ರ ಇದುಗಳನ್ನು ನಡೆಸೋದಕ್ಕೆ ಬೇಕಾದಂಥ ಜಾಗ. ಹತ್ತಾರು ಜನ ಸೇರಿದಾಗ ಅವರ ಅನುಕೂಲಕ್ಕೋಸ್ಕರವಾಗಿ ವಸತಿ ಗೃಹ ಅಥವಾ ಭೋಜನ ಶಾಲೆ, ಅಡಿಗೆ ಶಾಲೆ ಈ ಥರ. ಮತ್ತು ಆವತ್ತಿನ ದಿವಸಕ್ಕೆ ಅವರು ಬರ್ತಾ ಇದ್ದಂಥ ವಾಹನಗಳು, ಒಂದು ರಥ ಇರ್ಬೋದು, ಒಂದು ಕುದುರೆ ಇರ್ಬೋದು, ಒಂದು ಆನೆ ಇರ್ಬೋದು, ಇವುಗಳಿಗೆ ಒಂದು ವಿಶ್ರಾಂತಿಯಾಗಿರ್ತಕ್ಕಂಥ ಸ್ಥಳ ಇವೆಲ್ಲ ನಮಗೆ ಕಾಣುತ್ತೆ. ಮತ್ತು ಅವರ ಸ್ನಾನ ಇದಕ್ಕೆ ತೊಂದರೆ ಇಲ್ಲದ ಥರ ಇಲ್ಲ ನದಿಯೋ ಇಲ್ಲ ಒಂದು ಕೊಳವೋ ಇರತಕ್ಕಂಥದ್ದು. ಅಂದರೆ ಹತ್ತಾರು ಜನ ಒಂದು ಕಡೆ ಸೇರಿ ಒಂದು ಸಾರ್ವಜನಿಕ ಕಾರ್ಯದಲ್ಲಿ ಭಾಗವಹಿಸಿ ಹೋಗೋದಕ್ಕೆ ಬೇಕಾದಂಥ ಕೇಂದ್ರ ಆಗಿತ್ತದು. ಮತ್ತು ಆ ದೇವಸ್ಥಾನನ ಕಟ್ತಕ್ಕಂಥ ರೀತಿಯೊಳಗೂ ಕೂಡ ಅಲ್ಲಿ ಗಾಳಿ ಬೆಳಕು ಚೆನ್ನಾಗಿ ಬರ್ತಕ್ಕಂಥದ್ದು, ಮತ್ತು ಅಲ್ಲಿ ಕಲೆಗೆ ಸಂಬಂಧಪಟ್ಟಂಥ ಅನೇಕ ಪ್ರದರ್ಶನಗಳನ್ನು ಇಡ್ತಕ್ಕಂತಹದ್ದು ಅಥವಾ ಅನೇಕ ವಿಚಾರನ ತಿಳಿಸ್ತಕ್ಕಂತಹ ಒಂದು ಆಕೃತಿಗಳನ್ನು ಇಡ್ತಕ್ಕಂತಹದ್ದು ಇವೆಲ್ಲ ಮಾಡ್ತಾಯಿದ್ರು. ಒಟ್ಟಿನಲ್ಲಿ ಅದು ಸಮುದಾಯ ಭವನವಾಗಿತ್ತೇ ಹೊರತು ವಿಗ್ರಹಾರಾಧನೆಯ ಕೇಂದ್ರ ಆಗಿರಲಿಲ್ಲ. ಇದು ನಮಗೆ ಮೊದಲು ಸ್ಪಷ್ಟ ಮಾಡ್ಕೊಳ್ಬೇಕಾದಿದೆ. ಹೀಗೆ ಹತ್ತಾರು ಜನ ಬಂದು ಸೇರ್ತಕ್ಕಂಥ ಜಾಗದಲ್ಲಿ ಒಂದು ವಿಗ್ರಹವನ್ನು ಸ್ಥಾಪನೆ ಮಾಡಿ ಆ ವಿಗ್ರಹದ ಹೆಸರಿನಲ್ಲಿ ಜೀವನೋಪಾಯ ಮಾಡತಕ್ಕಂಥ ಒಂದು ಅವ್ಯವಸ್ಥೆ ಬಂದ್ಬಿಡ್ತಿದೆ. ಯಾರಿಂದ ಯಾವಾಗ ಅಂತೇಳಿ ನಾವು ಖಚಿತವಾಗಿ ಹೇಳೋಕ್ಕಾಗದೇ ಇದ್ರೂ ಕೂಡ ಆ ವಿಗ್ರಹಾರಾಧನೆ ಮತ್ತು ಈ ಜನಗಳು ಬರ್ತಕ್ಕಂಥವರಿಂದ ಅನೇಕ ತರಹದ ಹಣ ವಸೂಲಿ ಮಾಡುವ ಕಾರಣದಿಂದ ಅನೇಕರ ಜೀವನ ನಡೆಯುತ್ತೆ ಅನ್ನೋದಂತೂ ಸತ್ಯ. ಮತ್ತು ಇವತ್ತಿನ ದಿವಸದ ಹಿನ್ನೆಲೆ ಹೇಳೋದಾದರೆ ಬಹುಶಃ ಸ್ವಲ್ಪ ಕಠಿಣ ಆಗಿರ್ಬೋದು ನಾನು ಹೇಳ್ತಕ್ಕಂಥ ಮಾತು, ದಯವಿಟ್ಟು ಕ್ಷಮಿಸಿ. ಇವತ್ತು ಯಾವುದು ದೇವಾಲಯಗಳು ಅಂತ ಕರೆಸ್ಕೊಂಡಿದೆ, 100ಕ್ಕೆ 99.9 ದೇವಾಲಯಗಳೆಲ್ಲ ಕೂಡ ನನ್ನೊಮ್ಮೆ ವ್ಯಾಪಾರಿ ಕೇಂದ್ರಗಳಾಗಿವೆ. ದುಡ್ಡಿಲ್ಲದೆ ಒಳಕ್ಕೆ ಹೋಗೋ ಹಾಗಿಲ್ಲ. ಒಳಕ್ಕೆ ಹೋದ ತಕ್ಷಣ ಈ ಹೋಟೆಲಲ್ಲಿ ಇದ್ದ ಹಾಗೆ ಒಂದು ಬೋರ್ಡ್ ಇದ್ಬಿಡುತ್ತೆ, ಆ ಅಷ್ಟೋತ್ತರಕ್ಕೆ ಇಷ್ಟು, ಶತನಾಮಾವಳಿ ಇಷ್ಟು, ಆಮೇಲೆ ಕಲ್ಯಾಣೋತ್ಸವಕ್ಕೆ ಇಷ್ಟು, ಇನ್ನೊಂದಕ್ಕೆ ಇಷ್ಟು, ಮತ್ತೊಂದಿಷ್ಟು ಅಂತ ಮೆನು ಲಿಸ್ಟ್ ಕಂಡುಬಿಡುತ್ತೆ. ಅಂದರೆ ಇಲ್ಲಿ ವ್ಯಾಪಾರ ವಹಿವಾಟು ಮುಖ್ಯವಾಗಿದೆಯೇ ಹೊರತು ಬೇರೆ ಇನ್ನೇನೂ ಇಲ್ಲ. ಒಂದು ಸ್ವಲ್ಪ ಆಲೋಚನೆ ಮಾಡೋಣ. ಈ ತರಹ ಸಂಗ್ರಹವಾಗಿರತಕ್ಕಂಥ ಹಣದಲ್ಲಿ ಆ ದೇವರು ಅಂತಕ್ಕಂಥ ವಿಗ್ರಹ ತನ್ನ ಸ್ವಂತಕ್ಕೆ ಬಳಸ್ಕೊಂಡಿದ್ದೆಷ್ಟು ಸ್ವಾಮಿ? ಬಹುಶಃ ಒಂದು ದಿವಸ ಈ ಹಣಕ್ಕೆ ಹೋಗಿ ಒಂದು ಬಾಳೆಹಣ್ಣು ತೊಗೊಂಡು ತಿಂದಿದ್ದಂತ ನಾನಂತೂ ಕಾಣಲಿಲ್ಲಪ್ಪ. ಆಲೋಚನೆ ಮಾಡಬೇಕು. ಇದೆಲ್ಲವೂ ಕೂಡ ಆ ವಿಗ್ರಹದ ಸುತ್ತೂರ ಯಾರ್ಯಾರಿದ್ದಾರೆ ಅವರುಗಳೇ ಜೀವನೋಪಾಯಕ್ಕೆ ಬಳಸ್ಕೊಂಡಿದ್ದೇ ಹೊರತು ವಿಗ್ರಹಕ್ಕೆ ಅದರಿಂದ ಏನೂ ಉಪಯೋಗ ಇಲ್ಲ. ಅರೆ ಜನಾಕರ್ಷಣೆಗೆ ವಿಗ್ರಹದ ಮೇಲೆ ಏನೋ ಒಂದು ಅಲಂಕಾರವೋ ತಗಡೋ ಕಿರೀಟೋ ಏನೋ ಮಾಡಿದ್ದಿರ್ಬೋದು ಅಷ್ಟೇನೆ. ವಿಗ್ರಹಕ್ಕೆ ಸ್ವತಃ ಅನುಭವಿಸ್ತಕ್ಕಂಥದ್ದು ಯಾವುದು ಇಲ್ಲದೆ ಇರೋದ್ರಿಂದ ಅದು ಮಾತ್ರ ಮೂಲ ಹಾಗೆ ಇರುತ್ತೆ. ಇದು ನಂತರದಲ್ಲಿ ಯಾವಾಗಲೂ ಆಗಿರ್ತಕ್ಕಂಥ ಒಂದು ವಿಚಿತ್ರವಾದ ವ್ಯವಹಾರ ಇದು. ಈ ಹಿನ್ನೆಲೆಯಲ್ಲಿ ನಾವು ನೋಡಿದಾಗ ಏನಾಗುತ್ತೆ, ಈ ಜನಗಳು ಯಾಕೆ ಅಲ್ಲಿ ಹೋಗಿ ಮುಗಿ ಬೀಳ್ತಾ ಇದ್ದಾರೆ? ವ್ಯಾಪಾರ ಕೇಂದ್ರ ಅಂತ ಹೇಳಿದೆ, ಅಲ್ಲಿಗೆ ಯಾಕೆ ಇವ್ರು ಹೋಗ್ತಾ ಇದ್ದಾರೆ? ಅವರಲ್ಲಿ ಒಂದು ಪಾಪ ಪ್ರಜ್ಞೆ ಇದೆ. ಅಂದರೆ ಮೊದಲಿಗೆ ನಾವು ಜೀವನವನ್ನು ನ್ಯಾಯವಾದ ಮಾರ್ಗದಲ್ಲಿ, ಸನ್ಮಾರ್ಗದಲ್ಲಿ, ಪರಹಿತವನ್ನು ಮನಸ್ಸಲ್ಲಿಟ್ಕೊಂಡು ಮಾಡಬೇಕು ಅನ್ನೋದು ವೇದಗಳ ಆದೇಶ. ಯಾವುದೇ ಸಜ್ಜನರು ಸಂತರು ನಮಗೆ ಕೊಟ್ಟಿರ್ತಕ್ಕಂಥ ಮಾರ್ಗದರ್ಶನ. ಹಾಗೆ ನಾವು ನಡೆಯೋಕ್ಕಾಗದೆ ವ್ಯತ್ಯಾಸವನ್ನು ಮಾಡಿಕೊಂಡಾಗ, ಸುಳ್ಳು ಹೇಳಿದಾಗ, ಮೋಸ ಮಾಡಿದಾಗ, ಇನ್ಯಾರಿಗೂ ಅನ್ಯಾಯ ಮಾಡಿ ನಾವು ಹಣ ಸಂಪಾದನೆ ಮಾಡಿದಾಗ ನಮ್ಮ ಮನಸ್ಸು ಚುಚ್ಚುತ್ತಾ ಇರುತ್ತೆ. ಏನು ಮಾಡೋದು ಇವಾಗ? ಈ ವ್ಯಾಪಾರಿ ಕೇಂದ್ರಗಳವ್ರಿಗೆ ಇದು ಒಳ್ಳೆ ಸರ್ಕಿದು, ಇದನ್ನು ಬಂಡವಾಳ ಮಾಡಿಕೊಂಡು ನೋಡಿ, ನೀವು ಭಗವಂತನ ಸೇವೆ ಮಾಡಿಬಿಟ್ರೆ, ನೀವಿಷ್ಟು ದಕ್ಷಿಣೆ ಹಾಕ್ಬಿಟ್ರೆ ನಿಮ್ಮ ಪಾಪ ಎಲ್ಲ ಪರಿಹಾರ ಆಗ್ಬಿಡುತ್ತೆ ಅಂತ. ಆದರೆ ವೇದಗಳು ಬಹಳ ಸ್ಪಷ್ಟವಾಗಿದೆ, ಮಾಡಿರುವಂತಹ ಪಾಪವನ್ನು ಅನುಭವಿಸಿಯೇ ತೀರಬೇಕೇ ಹೊರತು ಬೇರೆ ಯಾವುದೇ ತರಹದ ಮಾರ್ಗದಿಂದ ಪಾಪ ಕಳೆಯೋದಿಲ್ಲ. ಪಕ್ತಾರಹ ಪಕ್ವಂ ಪುನರಾವಿಶಾತಿ, ತಾನು ಮಾಡಿದ ಅಡಿಗೆಯನ್ನು ತಾನು ತಿಂದೇ ತೀರಿಸಬೇಕು. ಇಷ್ಟು ಖಚಿತವಾಗಿದೆ. ಇಷ್ಟು ಖಚಿತವಾಗಿರ್ತಕ್ಕಂಥ ವ್ಯವಸ್ಥೆ ಇರುವಾಗ ಇವರಿಗೆ ದಾರಿ ತಪ್ಪಿಸಿ ನಿಮ್ಮ ಹಣ ಕೊಡಿ, ನಿಮ್ಮ ಪಾಪ ಎಲ್ಲ ಹೋಗುತ್ತೆ ಅನ್ನುವಂಥ ವಿಚಾರ ಏನಿದೆ, ಇದು ಅಜ್ಞಾನದ ಕಾರಣ ಆಗುತ್ತೆ. ಮತ್ತು ಈ ವ್ಯವಹಾರದಲ್ಲಿ ತೊಡಗಿರ್ತಕ್ಕಂಥವರ ಜೀವನೋಪಾಯ ಸ್ವಾರ್ಥ ನಮಗೆ ಕಾಣುತ್ತೆ ಹೊರತು ಬೇರೆ ಇನ್ನೇನು ಕಾಣೋದಿಲ್ಲ.
ಮತ್ತು ಭಕ್ತಿ ಅಂತಂದ್ರೆ ಏನು? ಹೋಗಿ ನಾವು ತಲೆ ಬೋಳಿಸ್ಕೊಳ್ತಕ್ಕಂಥದ್ದಾಗಲಿ, ಅಥವಾ ಹುಂಡಿಗೆ ಏನಾದ್ರು ಹಾಕ್ತಕ್ಕಂಥದ್ದಾಗಲಿ, ಉರುಳು ಸೇವೆ ಮಾಡುವಂಥದ್ದಾಗಲಿ, ಅಥವಾ ಇನ್ನೇನೋ ಸೇವೆಗಳನ್ನು ಮಾಡಿಸ್ತಕ್ಕಂಥದ್ದಲ್ಲಿ, ಇದ್ಯಾವುದು ಕೂಡ ಭಕ್ತಿ ಅಲ್ಲ. ಭಕ್ತಿ ಅನ್ನೋದರ ನಿಜವಾದ ಅರ್ಥ ಏನು ಅಂತಂದರೆ ಹಂಚಿಕೊಳ್ಳುವುದು, ನಮ್ಮದನ್ನಾಗಿ ಮಾಡಿಕೊಳ್ಳುವುದು ಅಂತ. ಭಜ ವಿಭಜನೆ, ಭಜ ಸೇವಾಯಾಮ್, ಇದು ಆ ಭಕ್ತಿ ಅನ್ನೋ ಶಬ್ದದ ಮೂಲ ಸ್ವರೂಪ ಇದು. ಅಂದರೆ ಭಗವಂತನ ದೈವೀ ಗುಣಗಳೇನಿದೆ ಅದನ್ನು ಹಂಚಿಕೊಂಡು ನಮ್ಮದನ್ನಾಗಿ ಮಾಡಿಕೊಳ್ಳೋದಕ್ಕೆ ಭಕ್ತಿ ಅಂತ ಹೆಸರು. ಸರಳವಾದ ಒಂದು ಉದಾಹರಣೆ ಹೇಳಿದ್ರೆ ಅರ್ಥ ಆಗುತ್ತೆ ನಮಗೆ. ಬುದ್ಧ ಅಹಿಂಸೆಯ ಪ್ರತಿಪಾದಕ. ನಾನು ಬುದ್ಧನ ಅನುಯಾಯಿ, ಬುದ್ಧನ ಭಕ್ತ, ಬುದ್ಧನ ಶಿಷ್ಯ. ಆದರೆ ನಾನು ಬೆಳಗ್ಗಿಂದ ಸಂಜೆಯವರೆಗೂ ಮಾಂಸಾಹಾರ ಮಾಡ್ತೀನಿ, ಜನಕ್ಕೆ ಹಿಂಸೆ ಕೊಡ್ತೀನಿ ಅಂತಂದರೆ ನೀನೆಂಥ ಬುದ್ಧನ ಭಕ್ತನಯ್ಯ ಅಂತ ನಾವು ಕೇಳ್ತೀವಿ. ಅಂದರೆ ಬುದ್ಧನ ಭಕ್ತ ಅಂತ ಹೇಳಿಕೊಳ್ಳುವವನು ಆ ಬುದ್ಧನ ಅಹಿಂಸಾ ಗುಣವನ್ನು ತನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳದೆ ವಿಧಿ ಇಲ್ಲ. ಆಗ ಮಾತ್ರ ನಿಜವಾದ ಬುದ್ಧನ ಭಕ್ತ ಆಗ್ತಾನೆ. ಅರ್ಥ ಆಗಲ್ವೇ ಇದು? ಹಾಗೆ ದೈವೀ ಗುಣಗಳನ್ನ ನಮ್ಮ ಬಾಳಿಗೆ ಇಳಿಸಿಕೊಂಡು ನಮ್ಮದನ್ನಾಗಿ ಮಾಡಿಕೊಂಡಾಗ ಮಾತ್ರ ನಾವು ನಿಜವಾದ ಭಕ್ತರಾಗ್ತೀವಿ ಹೊರತು ಈ ಬೇರೆ ಏನೇನೋ ವ್ಯವಹಾರಗಳಿಂದ ನಾನೂ ಭಕ್ತ ಅನ್ನುವಂಥದ್ದು ಭಕ್ತಿಯ ನಾಟಕ ಆಗುತ್ತೆ ಹೊರತು ವಾಸ್ತವಿಕತೆ ಆಗೋದಿಲ್ಲ, ನಿಜವಾದ ಭಕ್ತಿ ಆಗೋದಿಲ್ಲ. ಕೊನೆಗೊಂದು ಪ್ರಶ್ನೆ ಬರುತ್ತೆ, ಆಯ್ತಪ್ಪ, ಈಗ ಈ ಥರ ಇರ್ತಕ್ಕಂಥ ದೇವಸ್ಥಾನಗಳನ್ನ ಒಂದು ವೇಳೆ ನಮಗೆ ಸಾಧ್ಯ ಇದ್ದು ವಿಗ್ರಹಗಳನ್ನ ತೆಗೆದು ಹಾಕಿದ್ರೆ ನಮಗೇನು ಪರ್ಯಾಯ ಅಂತ. ವೇದಗಳು ಬಹಳ ಸ್ಪಷ್ಟವಾಗಿ ಹೇಳುತ್ತೆ, ಪೂಜೆ ಅಂತಂದರೆ ಯಜ್ಞ. ಯಜ್ಞ ಎನ್ನುವ ಶಬ್ದದ ಮೂಲ ಧಾತು ಯಜ್ ಅಂತ, ಅದರ ಅರ್ಥನೇ ಯಜ್ ದೇವಪೂಜಾ ಸಂಗತೀಕರಣ ದಾನೇಶು ಅಂತ. ಭಗವಂತನ ಪೂಜೆ ಅಂದರೆ ಯಜ್ಞ. ಯಜ್ಞ ಅಂತಂದರೆ ಕೇವಲ ಸ್ವಾಹ ಸ್ವಾಹ ಅಂತ ಹಾಕಿ ಮಾಡೋದು ಅಲ್ಲ. ಯಜ್ಞೋ ವೈ ಶ್ರೇಷ್ಠತಮಂ ಕರ್ಮ ಅಂತ ಇನ್ನೊಂದು ಕಡೆ ಅದಕ್ಕೆ ವಿವರಣೆ ಕೊಡ್ತಾರೆ. ಅಂದರೆ ನಾವು ಮಾಡುವ ಪ್ರತಿಯೊಂದು ಕೆಲಸವನ್ನು ಅತ್ಯುತ್ತಮವಾದ ರೀತಿಯಲ್ಲಿ ಮಾಡಿದ್ರೆ ಅದೇ ಯಜ್ಞ. ಸ್ವಾಹ ಅಂತ ಹಾಕೋದು ಯಜ್ಞ ಹೌದು, ಅದರಿಂದ ವಾಯು ಶುದ್ಧಿ ಆಗುತ್ತೆ, ಔಷಧೀಯ ಗುಣ ಇರ್ತಕ್ಕಂಥ ವಸ್ತುಗಳನ್ನ ಹಾಕ್ತೀವಿ ಆಗಬಹುದು. ಅಂದರೆ ಈ ವಿಗ್ರಹಗಳನ್ನು ನಾವು ಇಲ್ಲಿಂದ ತೆಗೆದ್ರೆ, ತೆಗೆಯೋದಕ್ಕೆ ಸಾಧ್ಯ ಆದರೆ ಆಗಲಿ ಅನ್ನೋದು ಸದಾಶಯ ಇರಲಿ, ತೆಗೆದು ಹಾಕಿದ್ರೆ ಆ ಜಾಗದಲ್ಲಿ ನಾವು ಯಜ್ಞವನ್ನು ಮಾಡ್ತಾ ಇರ್ತೇವೆ, ವಾಯು ಶುದ್ಧಿಗೋಸ್ಕರ ಮಾಡ್ತಾ ಇರ್ತೇವೆ, ಮತ್ತು ಅನೇಕ ವಿಚಾರ ವಿಮರ್ಶೆ ಜ್ಞಾನಕ್ಕೋಸ್ಕರವಾಗಿ ಮೊದಲು ಹೇಳ್ತಲ್ಲ, ಆ ಥರದ ಒಂದು ಜ್ಞಾನ ಕೇಂದ್ರ, ಆ ಥರದ ಒಂದು ಕಲಾ ಕೇಂದ್ರ, ಆ ಥರದ ಒಂದು ಸಮುದಾಯ ಭವನವಾಗಿ ನಾವನ್ನು ಪರಿವರ್ತನೆ ಮಾಡಿ ಬಳಸ್ಕೊಂಡ್ರೆ ಜಗತ್ತಿಗೆ ತುಂಬ ಲಾಭ ಆಗುತ್ತೆ. ಇಲ್ಲದೆ ಇದ್ದರೆ ಚಿಕ್ಕ ಮಕ್ಕಳು ಚಿಕ್ಕ ಮಕ್ಕಳು ಬೊಂಬೆ ಆಟ ಆಡ್ತಾರೆ, ದೊಡ್ಡವರು ದೊಡ್ಡ ಬೊಂಬೆ ಆಟ ಆಡ್ತೀವಿ ಅಷ್ಟೇ.